ಇಂದಲ್ಲ ನಾಳೆ, ಇಂದಲ್ಲ ನಾಳೆ ಹೊಸ ಬಾನು ಬಗೆ ಬೆಳಗೀತು, ಕರಗೀತು ಮುಗಿಲ ಬಳಗ, ಸುರಿದೀತು ಸುಧೆಯ ಮಳೆ, ತುಂಬೀತು ಎದೆಯ ಹೊಳೆ, ತೊಳೆದೀತು ಒಳಗು ಹೊರಗ, ಬಂದೆ ಬರಬೇಕಯ್ಯೋ ಬಂದೆ ತೀರಲಿಬೇಕು ಈ ಬಾಳಿಗ ಮಹಾಪೂರ, ಅಮೃತವಾಹಿನಿಯೊಂದು ಹರಿಯುತ್ತಿದೆ ಮಾನವನ ಎದೆಯಿಂದಲೆದೆಗೆ ಸತತ. ಭಾರತ ಯಾವತ್ತೂ ಸಹ ಇನ್ನೊಬ್ಬರ ಆಶ್ರಯದಲ್ಲಿ ಇರಲಿಲ್ಲ. ಪರಿಪೂರ್ಣ ಭಾರತವಾಗಿ ಸಹಸ್ರ ಸಹಸ್ರ ವರ್ಷದಿಂದ ಇಡೀ ಜಗತ್ತಿಗೆ ಸಂಸ್ಕಾರವನ್ನು, ಯೋಜನೆಯನ್ನು, ಯೋಚನೆಯನ್ನು ಕಲಿಸಿಕೊಟ್ಟದ್ದು ಭಾರತ ಅಂತ ಅನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ. ಸ್ವಾತಂತ್ರ್ಯ ಬಂದ ನಂತರ ಇದರ ಮೂಲ ಸತ್ವವನ್ನು ಅರಿತವರು ಮತ್ತು ಆ ಸಂಕಲ್ಪ ಮಾಡಿದವರು ಯಾರೂ ಅಧಿಕಾರದಲ್ಲಿ ಬರಲಿಲ್ಲ. ಪರಿಣಾಮ ಭಾರತ ಎಲ್ಲರನ್ನೂ ಆಶ್ರಯಿಸಿಕೊಂಡು ಬದುಕಬೇಕಾದಂಥ ಸನ್ನಿವೇಶ ಸೃಷ್ಟಿಯಾಯಿತು. ಸ್ವದೇಶಿ ಕಲ್ಪನೆ ಮಧ್ಯದಲ್ಲಿ ಎಲ್ಲೋ ಒಂದು ರೀತಿ ಒಣಗೋಯ್ತು ಅನ್ನುವಂಥ ಲೆಕ್ಕದಲ್ಲಿ ಮತ್ತೆ ಮೋದಿಜಿಯವರಿಂದ ಆತ್ಮನಿರ್ಭರದ ರೂಪದಲ್ಲಿ ಮತ್ತೆ ಚೆದುರಿ ಬಂತಲ್ಲ, ಅದು ಎಂಥ ಅದ್ಭುತವಾದದ್ದು. ಬಿತ್ತಿದ್ದ ಬೀಜ ಕೆಟ್ಟಿತ್ತೆನಬೇಡ, ಮುಂದಿನ ಫಲದಲ್ಲಿ ಅರಸಿಕೊಂತೆ. ಆತ್ಮನಿರ್ಭರ ಅಂತ ಅನ್ನುವಂಥ ನೆಲೆಯಲ್ಲಿ ಕೇಂದ್ರ ಸರ್ಕಾರ ಬಡ ರೈತರಿಗೆ, ಬಡ ವ್ಯಕ್ತಿಗಳಿಗೆ, ಉದ್ಯಮದಾರರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಸಹಾಯ ಮಾಡುವಂಥ ಸಹಾಯ ಹಸ್ತವನ್ನು ಚಾಚಲಿಕ್ಕೆ ಶುರು ಮಾಡಿದ್ರು. ಅದರ ಪರಿಣಾಮ ಬಹಳ ದೊಡ್ಡದಾಗಿ ಬಂತು. ಇಡೀ ವಿಶ್ವವೇ ನಮ್ಮ ಕಡೆ ತಿರುಗಿ ನೋಡುವಂಥ ಅವಕಾಶ ಆಯಿತು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಸ್ವದೇಶಿ ಮೇಳ ವಿಶೇಷವಾದದ್ದು. ಇದು ಭವಿಷ್ಯದ ನೆಲೆಯಲ್ಲಿ ಭಾರತದ ಸಂಕಲ್ಪ ಶಕ್ತಿಯ ಬಲವನ್ನು, ದೂರದರ್ಶಿತ್ವವನ್ನು ಜಗತ್ತಿಗೆ ಸಾರುವುದರಲ್ಲಿ ಖಂಡಿತ ಸಫಲವಾಗುತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯ ಬೇಕಾಗಿಲ್ಲ. ಸ್ವದೇಶಿ ಮೇಳ ಸ್ವಾಭಿಮಾನದ ಸಂಕೇತ. ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರೂ ಸ್ವಾಭಿಮಾನಿಗಳಾಗಿ ಬದುಕಬೇಕು ಅಂತ ಅನ್ನುವಂಥದ್ದು ನಮ್ಮ ಹಿರಿಯರೆಲ್ಲರ ಆಲೋಚನೆ ಆಗಿತ್ತು. ಬಹಳ ಹಿಂದೆ ಸರ್ವಜ್ಞ ಹೇಳ್ತಾರೆ, ಹಂಗಿನ ಅರಮನೆಗಿಂತ ವಿಂಗಡದ ಗುಡಿಲೇಸು ಅಂತ. ಇನ್ನೊಬ್ಬರ ಹಂಗಿನಲ್ಲಿ ಒಳಗಾಗಿ ಅರಮನೆಗಿರೋದಕ್ಕಿಂತಲೂ ಸ್ವತಂತ್ರವಾಗಿ ಸ್ವಾಭಿಮಾನದಿಂದ ಗುಡಿಸಲಿನಲ್ಲಿರೋದು ಮೇಲು. ಭಾರತ ಯಾವತ್ತೂ ಸಹ ಇನ್ನೊಬ್ಬರ ಆಶ್ರಯದಲ್ಲಿ ಇರಲಿಲ್ಲ. ಪರಿಪೂರ್ಣ ಭಾರತವಾಗಿ ಸಹಸ್ರ ಸಹಸ್ರ ವರ್ಷದಿಂದ ಇಡೀ ಜಗತ್ತಿಗೆ ಸಂಸ್ಕಾರವನ್ನು, ಯೋಜನೆಯನ್ನು, ಯೋಚನೆಯನ್ನು ಕಲಿಸಿಕೊಟ್ಟದ್ದು ಭಾರತ ಅಂತ ಅನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ. ಭಾರತವನ್ನು ವ್ಯಾಪಾರದ ದೃಷ್ಟಿಯಿಂದ ಬಂದಂಥ ಜನ ಇಲ್ಲಿ ಅವರ ಪದಾರ್ಥಗಳು ಮಾರಾಟವಾಗುವುದಿಲ್ಲ ಅಂತ ಅನ್ನೋದನ್ನು ನೋಡಿ ತಮ್ಮ ದಬ್ಬಾಳಿಕೆ ಮತ್ತು ಕುತಂತ್ರಗಳ ಮುಖಾಂತರವಾಗಿ ಇಲ್ಲಿನ ಜನಗಳನ್ನು ಸಂಪೂರ್ಣವಾಗಿ ಯಾಮಾರಿಸಿ ಇಲ್ಲಿರ್ತಕ್ಕಂಥ ಕುಶಲಕರ್ಮಿಗಳನ್ನು ಧ್ವಂಸ ಮಾಡಿ ನಮ್ಮ ಮೇಲೆ ಸಂಪೂರ್ಣವಾಗಿರುವಂಥ ಆಕ್ರಮಣದಿಂದ ನಮ್ಮನ್ನೆಲ್ಲ ದಾಸರನ್ನಾಗಿ ಮಾಡಿಕೊಂಡರು. ಮುಖ್ಯವಾಗಿ ಅವರು ಮಾಡಿದ್ದು ನಮ್ಮ ಚಿಂತನೆಗಳೆಲ್ಲವೂ ಸಹ ಸರಿ ಇಲ್ಲ ಅಂತ ಅನ್ನುವಂಥ ಬ್ರೈನ್ ವಾಶ್ ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ರು. 300 ವರ್ಷಗಳಿಂದ ನಡೆದಂಥ ಈ ಬ್ರೈನ್ ವಾಶ್ ಸಂಸ್ಕೃತಿಯಿಂದ ಹೊರಬರಬೇಕಾದ್ರೆ ಸ್ವದೇಶಿ ಉತ್ಪನ್ನಗಳ ವಿಚಾರವನ್ನೇ ಮುಖ್ಯವಾಗಿ ಇಟ್ಟುಕೊಳ್ಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರಿಂದ ಹಿಡಿದು ಎಲ್ಲರೂ ಸಹ, ಎಲ್ಲ ಹಿರಿಯರು ಸಹ ಸ್ವದೇಶಿ ಕಲ್ಪನೆಯನ್ನು ಜಗತ್ತಿಗೆ ಮತ್ತೆ ಮೂಡಿಸಿಕೊಟ್ರು. ಸ್ವದೇಶಿ ಮೂಲವನ್ನು ಬಿತ್ತಲಿಕ್ಕೆ ಶುರು ಮಾಡಿದಾಗ ವಿದೇಶಿಯರ ಒತ್ತಡ ಮತ್ತು ಆಕ್ರಮಣಕ್ಕೆ ಪ್ರಬಲವಾಗಿರುವಂಥ ಅಡ್ಡಿ ಬಂತು. ಅದರ ಪರಿಣಾಮವಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸ್ವದೇಶಿ ಜಾಗರಣದ ವಿಚಾರ ಬಹಳ ಮುಖ್ಯವಾಗಿ ಬಂತು. ಆದರೆ ಸ್ವಾತಂತ್ರ್ಯ ಬಂದ ನಂತರ ಇದರ ಮೂಲ ಸತ್ವವನ್ನು ಅರಿತವರು ಮತ್ತು ಆ ಸಂಕಲ್ಪ ಮಾಡಿದವರು ಯಾರೂ ಅಧಿಕಾರದಲ್ಲಿ ಬರಲಿಲ್ಲ. ಪರಿಣಾಮವಾಗಿ ಏನಾಯಿತು ಅಂತಂದರೆ, ಸುಖವಾಗಿ ಸುಲಭವಾಗಿ ಸಿಗತಕ್ಕಂಥ ವ್ಯವಸ್ಥೆಗಳಿಗೆ ವಿದೇಶಿಯರ ಆಮಿಷಗಳಿಗೆ ಗುರಿಯಾಗಿಯೋ ಅಥವಾ ಅಜ್ಞಾನದಿಂದಲೋ ಅದನ್ನು ಸಂಪೂರ್ಣವಾಗಿ ಸ್ವದೇಶಿ ಕಲ್ಪನೆಯನ್ನೇ ಕೈಬಿಟ್ಟು ರಾಷ್ಟ್ರ ನಡೆಸಲಿಕ್ಕೆ ಶುರು ಮಾಡಿದ್ರು. ಪರಿಣಾಮ ಭಾರತ ಎಲ್ಲರನ್ನೂ ಆಶ್ರಯಿಸಿಕೊಂಡು ಬದುಕಬೇಕಾದಂಥ ಸನ್ನಿವೇಶ ಸೃಷ್ಟಿಯಾಯಿತು. ಆದರೆ ಕಾಲ ಹಾಗೇ ಇರೋದಿಲ್ಲ. ಕಾಲದ ಪ್ರತೀಕವಾಗಿ ಹೊಸ ಹೊಸ ಕಲ್ಪನೆಗಳು ಮೂಡಿಬಂದವು. ಆತ್ಮನಿರ್ಭರ ಭಾರತದ ಕಲ್ಪನೆ ಮತ್ತೆ ಬಂತು. ನಾವು ಸ್ವತಂತ್ರವಾಗಿ ಬದುಕಬೇಕು, ನಾವು ಯಾರ ಗುಲಾಮರಲ್ಲ ಅಂತನ್ನುವಂಥ ವಾಸ್ತವ ಪ್ರಜ್ಞೆಯನ್ನು ಜನಮಾನಸದಲ್ಲಿ ಬಿತ್ತುವಂಥ ನಾಯಕರು ಬಂದರು. ಅದರ ಪರಿಣಾಮ ಏನಾಯಿತು ಅಂತ ಹೇಳಿದ್ರೆ, ಕೆಲವೇ ಕಾಲದಲ್ಲಿ ಭಾರತ ತನ್ನ ಸ್ವಾಭಿಮಾನದ ಬುದ್ಧಿವಂತಿಕೆಯ ಕರ್ತೃತ್ವ ಶಕ್ತಿಯ ಪ್ರಯೋಗವನ್ನು ಜಗತ್ತಿಗೆ ಮಾಡಿಕೊಡ್ತು. ವಾಸ್ತವವಾಗಿ ಈ ಜಗತ್ತನ್ನು ಮಹಾಮಾರಿಯಾದಂಥ ಕರೋನಾ ಕಾಡ್ತು ಅಂತನ್ನುವಂಥ ವಿಚಾರ ನಿಮಗೆಲ್ಲ ಗೊತ್ತಿದೆ. ಆದರೆ ಕರೋನಾ ಬಂದಾಗ ಎಲ್ಲ ವಿದೇಶಿ ಔಷಧಿಗಳನ್ನೇ ಅವಲಂಬಿಸಿ ತಮ್ಮ ಬದುಕನ್ನು ನಡೆಸಬೇಕು ಅಂತ ಅನ್ನುವಂಥ ವ್ಯವಸ್ಥೆಯೇ ಇದ್ದಾಗ ಭಾರತದಲ್ಲಿಯೇ ಅದಕ್ಕೆ ಪ್ರತಿರೋಧ ಕೊಡುವಂಥ ವ್ಯಾಕ್ಸಿನೇಷನ್ಗಳನ್ನು ತಯಾರು ಮಾಡಿದಾಗ ನಮ್ಮವರೇ ಅದನ್ನು ನಂಬಲಿಕ್ಕೆ ತಯಾರಾಗಿರಲಿಲ್ಲ. ಅಯ್ಯೋ, ಇದರಿಂದ ಅನಾಹುತ ಆಗತ್ತೆ, ಹಾಗಾಗತ್ತೆ, ಹೀಗಾಗತ್ತೆ ಅಂತ ಅಪಪ್ರಚಾರಗಳನ್ನು ಮಾಡಿದ್ರು. ಆದರೆ ಭಾರತದ ಔಷಧ ಜಗತ್ತಿನ ಅನೇಕ ದೇಶಗಳ ಜನರ ಪ್ರಾಣ ರಕ್ಷಣೆ ಮಾಡ್ತು. ಇಡೀ ಜಗತ್ತು ಅದಕ್ಕೆ ತಲೆ ಬಗ್ಗಿಸುವಂಥ ವಿಚಾರ ಬಂತು. ಎಲ್ಲರೂ ಅದನ್ನು ಗೌರವದಿಂದ ಸ್ವೀಕಾರ ಮಾಡಿದ್ರು. ಆಗ ವಿದೇಶಿ ಪ್ರತಿನಿಧಿಗಳಾಗಿ ಗದ್ದಲ ಮಾಡ್ತಾ ಇದ್ದವರೆಲ್ಲ ಬಾಯಿ ಮುಚ್ಚಿಕೊಂಡು ಸುಮ್ಮನಿರಬೇಕಾದಂಥ ಅನಿವಾರ್ಯತೆ ಬಂತು. ಇದಿಷ್ಟೇ ಅಲ್ಲ, ಬರೀ ಔಷಧದ ವಿಚಾರ ಅಷ್ಟೇ ಅಲ್ಲ, ಪ್ರತಿಯೊಂದರಲ್ಲೂ ಸಹ ನಕಾರಾತ್ಮಕವಾದ ಶಕ್ತಿಯನ್ನು ಬಿಟ್ಟು ಸಕಾರಾತ್ಮಕವಾಗಿ ಚಿಂತನೆ ಮಾಡ್ತಕ್ಕಂಥ, ಸುಪ್ತವಾಗಿ ಗುಪ್ತವಾಗಿರ್ತಕ್ಕಂಥ ನಮ್ಮ ಎಲ್ಲ ಶಕ್ತಿಗಳು ಮತ್ತೆ ಜಾಗೃತವಾಗಲಿಕ್ಕೆ ಶುರು ಮಾಡಿದ್ವು.
ಬಂಧುಗಳೇ, ವಾಸ್ತವವಾಗಿ ಹೇಳೋದಾದರೆ ಈ ಜಗತ್ತಿನಲ್ಲಿ ವೈದ್ಯ ಪದ್ಧತಿ ಇದೆಯಲ್ಲ, ಜಗತ್ತಿನಲ್ಲಿ ಅತ್ಯದ್ಭುತವಾಗಿರುವಂಥ ರೀತಿಯಲ್ಲಿ ಜನರ ಆರೋಗ್ಯ ರಕ್ಷಣೆಗೆ ಇರ್ತಕ್ಕಂಥದ್ದು ಭಾರತೀಯ ವೈದ್ಯ ಪದ್ಧತಿಯಾಗಿತ್ತು. ಅದನ್ನು ಸಂಪೂರ್ಣವಾಗಿ ನಾಶಪಡಿಸಿ ಆಲೋಪತಿ ಸಿಸ್ಟಮನ್ನು ತಂದಿಟ್ಟದ್ದು ವಿದೇಶಿಯರು. ಇವತ್ತು ಸಹ ನಾವು ಅದರ ಗುಲಾಮರಾಗಿದ್ದೇವೆ. ಅವರ ಔಷಧಿಗಳಿಂದ ನಮಗೆ ಸಂಪೂರ್ಣವಾಗಿರುವಂಥ ಆರೋಗ್ಯಕ್ಕಿಂತಲೂ ಸಹ ಅದರ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗುವಂಥ ಸನ್ನಿವೇಶಗಳಿವೆ. ಇವನ್ನೆಲ್ಲ ದಾಟಿ ನಮ್ಮ ಆರೋಗ್ಯ, ನಮ್ಮ ಆಹಾರ ಮತ್ತು ನಮ್ಮ ವ್ಯವಸ್ಥೆಯನ್ನು ಸದೃಢವಾಗಿ ಉಳಿಸ್ಕೊಳ್ಬೇಕಾದ್ರೆ ನಮ್ಮ ಭಾರತೀಯ ಪದ್ಧತಿಯ ವ್ಯವಸ್ಥೆಗಳನ್ನು ಮತ್ತೆ ತರಬೇಕು ಅಂತ ಪ್ರಯತ್ನ ಮಾಡಿದಾಗ ಇವತ್ತಿನ ದಿವಸ ನಮ್ಮ ಆಯುರ್ವೇದ ಔಷಧೀಯ ಪದ್ಧತಿಗಳು, ನಮ್ಮ ಬೇರೆ ಬೇರೆ ಔಷಧೀಯ ಪ್ರಭಾವಗಳೇನಿವೆಯಲ್ಲ, ಅದು ಇಡೀ ಪ್ರಪಂಚವನ್ನು ಆವರಿಸ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಸದ್ದು ಗದ್ದಲವಿಲ್ಲದೆ ಆತ್ಮನಿರ್ಭರ ಭಾರತದ ಸಂಕಲ್ಪ ಶಕ್ತಿ ಜಗತ್ತಿನಲ್ಲಿ ತನ್ನ ಪ್ರಭಾವವನ್ನು ಬೀರ್ತಾ ಬಂದಿದೆ. ಇದು ಜಗತ್ತಿನ ಎಲ್ಲರೂ ಗುರುತಿಸಿದ್ದಾರೆ. ನಮ್ಮ ಜನಗಳಲ್ಲಿರ್ತಕ್ಕಂಥ ಈ ಮೋಹಾತ್ಮಕ ನೆಲೆಯಿಂದ ಹೊರಗೆ ತರಬೇಕಲ್ಲ. ಈ ಕಾರಣದಿಂದಲೇ ಸ್ವದೇಶಿ ಜಾಗರಣ ಮಂಚ, ಗಾಂಧೀಜಿಯವರ ದಂಡಿ ಸತ್ಯಾಗ್ರಹ ಅಥವಾ ಇತ್ಯಾದಿ ಇದು ಖಾದಿ ಸತ್ಯಾಗ್ರಹ, ಇವುಗಳೆಲ್ಲದರ ಲೆಕ್ಕದಲ್ಲಿ ಬರೀ ಅದು ಹೋರಾಟದಲ್ಲಿ ತೋರಿಕೆಗಾಗಿ ಉಳಿದು ಎಲ್ಲರೂ ಕೈಬಿಟ್ಟಿರುವಂಥ ಸನ್ನಿವೇಶದಲ್ಲಿ ಮತ್ತೆ ಭಾರತದಲ್ಲಿರ್ತಕ್ಕಂಥ ಅಂತಃಸತ್ವವನ್ನು ಜಾಗೃತಗೊಳಿಸುವ ನೆಲೆಯಲ್ಲಿ ಸ್ವದೇಶಿ ಜಾಗರಣ ಮಂಚ ಎಲ್ಲರ ಹೃದಯದಲ್ಲಿ ಕತ್ತಲೆಯನ್ನು ದೂರ ಮಾಡಿ ನಮ್ಮನ್ನು ಬಡಿದೆಚ್ಚರಿಸುವಂಥ ಕೆಲಸ ಮಾಡ್ತಾ ಬಂತು. ಆದರೆ ಅದನ್ನು ಮಾಡಲಿಕ್ಕೆ ಸಿದ್ಧರಾಗಿರೋರಿಗೆ ಸರಿಯಾಗಿರುವಂಥ ಪ್ರೋತ್ಸಾಹ ಕೊಡುವಂಥ ಆಡಳಿತ ಪದ್ಧತಿ ಬರದೇ ಇದ್ದದ್ದು ಬಹಳಷ್ಟು ಅನಾಹುತಕ್ಕೆ ಕಾರಣ ಆಯಿತು, ನಿಧಾನಕ್ಕೆ ಕಾರಣ ಆಯಿತು. ವಾಸ್ತವವಾಗಿ ಹೇಳೋದಾದರೆ ಇಡೀ ಭಾರತ ಏಷ್ಯಾ ಖಂಡದಲ್ಲಿಯೇ ಮೊಟ್ಟ ಮೊದಲು ಜಲವಿದ್ಯುತ್ ಕೇಂದ್ರ ತಯಾರಾದದ್ದು ಮೈಸೂರು ಪ್ರಾಂತ್ಯದಲ್ಲಿ. ಇದಿಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಬೇರೆ ಯಾರೂ ಕಲ್ಪನೆ ಮಾಡದೇ ಇರತಕ್ಕಂಥ ವಿಮಾನ ಕಾರ್ಖಾನೆ ಆಗ್ಬೋದು, ಅಥವಾ ಕಬ್ಬಿಣದ ಕಾರ್ಖಾನೆ ಆಗ್ಬೋದು, ಪೇಪರ್ ಕಾರ್ಖಾನೆ ಆಗ್ಬೋದು, ಸಿಮೆಂಟಿನ ಕಾರ್ಖಾನೆ ಆಗ್ಬೋದು, ಇವೆಲ್ಲ ಬಂದದ್ದು ಕರ್ನಾಟಕದಲ್ಲಿ. ಸ್ವಾಭಿಮಾನದ ಪ್ರತೀಕವಾಗಿರ್ತಕ್ಕಂಥ ನಮ್ಮ ಹಿರಿಯರನ್ನು ನಾವು ಇವತ್ತು ಗಮನಿಸ್ತೇವೆ. ವಾಸ್ತವವಾಗಿ ಹೇಳೋದಾದರೆ ಏಷ್ಯಾದಲ್ಲಿ ಎಲ್ಲೂ ಇಲ್ಲದೆ ಇದ್ದಾಗ ಈ ಶಿವನ ಸಮುದ್ರದ ಒಂದು ಅಣೆಕಟ್ಟೆಯನ್ನು ಮಾಡಿ ಜಲವಿದ್ಯುತ್ ಯೋಜನೆಯನ್ನು ಮಾಡಬೇಕು ಅಂತ ಪ್ರಯತ್ನ ಮಾಡಿದಾಗ ಎಲ್ಲ ವಿದೇಶಿಯರು ಅದನ್ನು ವಿರೋಧಿಸಿದ್ರು, ಸಾಧ್ಯ ಇಲ್ಲ ಅಂತ. ಆದರೆ ಅದನ್ನು ಮಾಡಿ ತೋರಿಸಿದಾಗ ಜನ ಹೇಳಿದ್ರು, ಕೃಷ್ಣರಾಜ ಭೂಪ ಮನೆ ಮನೆಗೆ ದೀಪ ಅಂತ ಹೇಳಿದಂಥ ಮಾತುಗಳು ಬಂದವು.
ಇದು ನಮ್ಮ ಹಿರಿಯರ ಮನಸ್ಸಿನಲ್ಲಿರ್ತಕ್ಕಂಥ ಕಲ್ಪನೆ. ಆ ಕಲ್ಪನೆಯನ್ನು ಅದೇ ವೇಗದಲ್ಲಿ ಮುಂದುವರಿಸ್ಕೊಂಡು ಹೋಗಿದ್ರೆ ಅದರ ಕಥೆನೇ ಬೇರೆ ಆಗ್ತಾ ಇತ್ತು. ಆದರೆ ಆ ವೇಗವನ್ನು ನಾವು ಅದೇ ಬೇಕಾಗಿ ವಿದೇಶಿಯರ ಯಾವುದೋ ಒಂದು ರೀತಿಯಿಂದ ನಾವು ಸಂಮೋಹನಕ್ಕೆ ಒಳಗಾಗಿ ಇದನ್ನೆಲ್ಲ ಮುಚ್ಚಿಟ್ವಿ. ನೋಡಿ, ನಮ್ಮ ಭಾರತದಲ್ಲೇ ಮೊಟ್ಟ ಮೊದಲು ಬಂದಂಥ HAL factory ಸಂಪೂರ್ಣವಾಗಿ ನೆಲಕಚ್ಚುವಂಥ ಸ್ಥಿತಿಯಲ್ಲಿ ಬಂದಾಗ ಮತ್ತೆ ಆತ್ಮನಿರ್ಭರ ಭಾರತ ಅದನ್ನು ಇವತ್ತು ಜಗತ್ತಿನಲ್ಲಿ ಎತ್ತಿಟ್ಟಿದೆ. ಇವತ್ತು ನಮ್ಮ HALನಲ್ಲಿ ತಯಾರಾಗ್ತಕ್ಕಂಥ ತೇಜಸ್ ವಿಮಾನಗಳು ತಮ್ಮ ತೇಜಸ್ಸಿನಿಂದ ಪ್ರಪಂಚದಲ್ಲಿಯೇ ಹೆಚ್ಚಿನ ಪ್ರಭಾವವನ್ನು ಬೀರೋದನ್ನು ನಾವು ನೋಡ್ತಾ ಇದ್ದೇವೆ. ಭಾರತೀಯರು ಯಾವತ್ತೂ ಹೇಡಿಗಳಲ್ಲ, ಆದರೆ ಅಜ್ಞಾನಕ್ಕೆ ಬಹಳ ಬೇಗ ಸಂಮೋಹನಕ್ಕೆ ಒಳಗಾಗ್ತಕ್ಕಂಥ ದೋಷವುಳ್ಳವರು. ಅದನ್ನು ಬಿಡಿಸಿ ಅವರನ್ನು ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋಗಿ ಎಚ್ಚರಿಸುವ ಕೆಲಸ ಇದೆಯಲ್ಲ, ಈ ಉದ್ದೇಶಕ್ಕೋಸ್ಕರನೇ ಸ್ವದೇಶಿ ಜಾಗರಣ ಮಂಚ ಸದ್ದುಗದ್ದಲವಿಲ್ಲದೆ ತನ್ನ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂತು. ಆತ್ಮನಿರ್ಭರ ಅಂತನ್ನುವಂಥ ನೆಲೆಯಲ್ಲಿ ಕೇಂದ್ರ ಸರ್ಕಾರ ಬಡ ರೈತರಿಗೆ, ಬಡ ವ್ಯಕ್ತಿಗಳಿಗೆ, ಉದ್ಯಮದಾರರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಸಹಾಯ ಮಾಡುವಂಥ ಸಹಾಯ ಹಸ್ತವನ್ನು ಚಾಚಲಿಕ್ಕೆ ಶುರು ಮಾಡಿದ್ರು. ಅದರ ಪರಿಣಾಮ ಬಹಳ ದೊಡ್ಡದಾಗಿ ಬಂತು. ಇಡೀ ವಿಶ್ವವೇ ನಮ್ಮ ಕಡೆ ತಿರುಗಿ ನೋಡುವಂಥ ಅವಕಾಶ ಆಯಿತು. ಇವತ್ತು ಸ್ಟಾರ್ಟಪ್ ಕಾರ್ಖಾನೆಗಳ, ಸ್ಟಾರ್ಟಪ್ ವ್ಯವಸ್ಥೆಗಳ ಬಗ್ಗೆ ನಮ್ಮ ಯಜಮಾನರು ಹೇಳಿದ್ರು. ಇವತ್ತು ನಮ್ಮ ಕಲ್ಪನೆಗಳನ್ನು ಸಾಕಾರಗೊಳಿಸಲಿಕ್ಕೆ, ಅದನ್ನು ಅನುಸರಿಸಿ ತಾವು ಮುಂದುವರಿಸ್ಕೊಂಡು ಬೆಳೆಸಲಿಕ್ಕೆ ಇಡೀ ವಿದೇಶದಲ್ಲಿರ್ತಕ್ಕಂಥ ಎಲ್ಲ ಕೈಗಾರಿಕೋದ್ಯಮಿಗಳು ಕಾಯ್ತಾ ಇರುವಂಥ ಕಾಲ ಇವತ್ತು ಬಂದಿದೆ. ನೋಡಿ, ಸ್ವಾತಂತ್ರ್ಯ ಹೋರಾಟದ ನೆಲೆಯಲ್ಲಿ ಯಾವುದೇ TV ಮಾಧ್ಯಮಗಳಿರಲಿಲ್ಲ, ಯಾವುದೇ ಸಂಪರ್ಕ ಮಾಧ್ಯಮಗಳಿರಲಿಲ್ಲ. ಆದರೆ ವ್ಯಕ್ತಿಯಿಂದ ವ್ಯಕ್ತಿಗೆ, ಬಾಯಿಂದ ಬಾಯಿಗೆ ತಲುಪ್ತಕ್ಕಂಥದ್ದನ್ನು ವಿಸ್ಪರಿಂಗ್ ಕ್ಯಾಂಪೇನ್ ಅಂತ ಕರೀತಾ ಇದ್ದರು. ಅದು ಇಡೀ ಜಗತ್ತಿನ ಜನರನ್ನು ಬಡಿದೆಚ್ಚರಿಸ್ತಾ ಇತ್ತು. ಇವತ್ತೂ ಸಹ ನಮ್ಮ ಜನ ಅದರಲ್ಲಿ ಸಿದ್ಧರಾಗಿದ್ದಾರೆ. ನಮ್ಮ ಕೇಂದ್ರ ಸರ್ಕಾರವು ಸಹ ಇಂಥದನ್ನು ಮುನ್ನಡೆಸಲಿಕ್ಕೆ ಸಂಕಲ್ಪಬದ್ಧವಾಗಿದೆ, ದೃಢವಾದ ಬದ್ಧತೆಯನ್ನು ಹೊಂದಿದೆ. ಮುಂದೆ ಬರ್ತಕ್ಕಂಥ ಕಾಲ ಬಹಳ ಅದ್ಭುತವಾಗಿರುವಂಥ ಕಾಲ. ಈ ಕಾಲವನ್ನು ನಾವು ಯಾವತ್ತೂ ಕಳ್ಕೊಳ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಏರಿಳಿತಗಳು ಇದ್ದೇ ಇರ್ತವೆ. ಹಗಲಾದ ಮೇಲೆ ರಾತ್ರಿ ಆಗಬೇಕು, ರಾತ್ರಿ ಆದಮೇಲೆ ಹಗಲಾಗಬೇಕು. ಈಗ ನಾವೆಲ್ಲಿದ್ದೇವೆ ಅಂತಂದರೆ ರಾತ್ರಿ ಮಧ್ಯದಲ್ಲಿಲ್ಲ, ನಾವು ಅರುಣೋದಯದ ಸನ್ನಿವೇಶದಲ್ಲಿದ್ದೇವೆ. ಕತ್ತಲೆ ಹಿಂದಾಗಿದೆ, ಬೆಳಕು ಮುಂದೆ ಇದೆ. ಆ ಬೆಳಕನ್ನು ಹಿಡ್ಕೊಂಡು ನಾವು ಜಗತ್ತಿಗೆ ಬೆಳಕಾಗುವಂಥ ಸಂಕಲ್ಪವನ್ನು ಸಂಪೂರ್ಣವಾಗಿ ಸಾಕಾರಗೊಳಿಸ್ಕೊಳ್ಬೇಕು. ಅದಕ್ಕೆ ಈ ಒಂದು ಮೇಳಗಳೇನಿದೆಯಲ್ಲ, ನಾವು ಹತ್ತುವ ಅಭ್ಯುದಯದ ಕಡೆಗೆ ಹತ್ತುವಂಥ ಒಂದೊಂದು ಮೆಟ್ಟಿಲುಗಳು. ನೋಡಿ, ಒಂದು ಮಾತು, ಈ ವರ್ಷ ಭಾರತದ ಇನ್ನೊಂದು ಹೊಸ ಮನ್ವಂತರದ ಪ್ರಾರಂಭದ ವರ್ಷ ಇದು. ನಾವು 500 ವರ್ಷಗಳಿಂದ ಸಂಪೂರ್ಣವಾಗಿ ಎಷ್ಟೇ ತೊಂದರೆಗಳನ್ನು ಅನುಭವಿಸಿದ್ರೂ ಸಹ ದೇವರು ಕೊಟ್ಟ ಎಲ್ಲ ಪರೀಕ್ಷೆಗಳನ್ನು ದಾಟಿ ನಾವು ಜಯಶಾಲಿಗಳಾಗಿ ನಾವು ಸಂತೃಪ್ತಿಯನ್ನು ಪಡೆದಂಥ ವರ್ಷ ಇದು. ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠೆಯಾದಂಥ ವರ್ಷ.
ಇದು ಸಾಮಾನ್ಯ ಅಂತ ಅಂದ್ಬಿಟ್ಟಲ್ಲ, ಇದು ಸೂರ್ಯೋದಯದ ಮುಂದೆ ಆಗ್ತಕ್ಕಂಥ ಅರುಣೋದಯ. ಇದು ಈಗ ಬೆಳಕು ನಮ್ಮ ಕಡೆ ಬಂದಿದೆ. ಆ ಬೆಳಕನ್ನು ಸದುಪಯೋಗಪಡಿಸಿಕೊಳ್ಳುವಂಥ ಸಂಕಲ್ಪ ಶಕ್ತಿ ನಮ್ಮದಾಗಬೇಕು. ಆ ಸಂಕಲ್ಪ ಶಕ್ತಿ ಯಾವುದೇ ಒಬ್ಬರ ಆ ವ್ಯವಸ್ಥೆಗೆ ಅಥವಾ ಅವರ ಅಧೀನಕ್ಕೆ ಮಾರುವಂಥ ವ್ಯವಸ್ಥೆ ಆಗಬಾರ್ದು. ನಾವು ಎಲ್ಲೇ ಇದ್ದರೂ ಸಹ ಸ್ವಾಭಿಮಾನಿಗಳಾಗಿ ಜಗತ್ತಿಗೆ ಬೆಳಕಾಗಿರ್ತೇವೆ, ಇನ್ನೊಬ್ಬರ ಅಡಿಯಾಳಾಗಿ ಅಲ್ಲ ಅಂತನ್ನುವಂಥ ಸ್ವಾಭಿಮಾನವನ್ನು ಎತ್ಕೊಳ್ಬೇಕು. ಈ ಎಲ್ಲ ಪ್ರಯತ್ನಗಳನ್ನು ಭಗವಂತ ಆಗು ಮಾಡಿ ಕೊಡ್ತಾನೆ. ಮುಂದೆ ಕಾಲ ಒಳ್ಳೆಯದಿದೆ. ಇದನ್ನು ನಾನು ಆಗಾಗ್ಗೆ ಹೇಳ್ತಾ ಇರ್ತೇನೆ. ನಮ್ಮ ಗೋಪಾಲಕೃಷ್ಣ ಅಡಿಗರ ಒಂದು ಕವನದ ಸಾಲು ಬಹಳ ಹೇಳ್ತಾ ಇರ್ತೇನೆ ನಾನು. ಇಂದಲ್ಲ ನಾಳೆ, ಇಂದಲ್ಲ ನಾಳೆ ಹೊಸ ಬಾನು ಬಗೆ ಬೆಳಗೀತು, ಕರಗೀತು ಮುಗಿಲ ಬಳಗ, ಸುರಿದೀತು ಸುಧೆಯ ಮಳೆ, ತುಂಬೀತು ಎದೆಯ ಹೊಳೆ, ತೊಳೆದೀತು ಒಳಗು ಹೊರಗ, ಬಂದೆ ಬರಬೇಕಯ್ಯೋ ಬಂದೆ ತೀರಲಿಬೇಕು ಈ ಬಾಳಿಗ ಮಹಾಪುರ, ಅಮೃತವಾಹಿನಿಯೊಂದು ಹರಿಯುತ್ತಿದೆ ಮಾನವನ ಎದೆಯಿಂದಲೆದೆಗೆ ಸತತ. ನೋಡಿ ಎಂಥ ಅದ್ಭುತವಾದ ಮಾತು. ನಮ್ಮ ಸನ್ಮಾನ್ಯ ಬಾಲಗಂಗಾಧರ ತಿಲಕರವರಿಂದ ಹಿಡಿದು ಗಾಂಧೀಜಿಯವರಿಂದ ಹಿಡಿದು ಬಂದಂಥ ಸ್ವಾಭಿಮಾನಿ ಸ್ವದೇಶಿ ಕಲ್ಪನೆ ಮಧ್ಯದಲ್ಲಿ ಎಲ್ಲೋ ಒಂದು ರೀತಿ ಒಣಗೋಯ್ತು ಅನ್ನುವಂಥ ಲೆಕ್ಕದಲ್ಲಿ ಮತ್ತೆ ಮೋದಿಜಿಯವರಿಂದ ಆತ್ಮನಿರ್ಭರದ ರೂಪದಲ್ಲಿ ಮತ್ತೆ ಚೆದುರಿ ಬಂತಲ್ಲ, ಅದು ಎಂಥ ಅದ್ಭುತವಾದದ್ದು. ಬಿತ್ತಿದ್ದ ಬೀಜ ಕೆಟ್ಟಿತ್ತೆನಬೇಡ, ಮುಂದಿನ ಫಲದಲ್ಲಿ ಅರಸಿಕೋ ಅಂತ ಹೇಳಿ ಚನ್ನಬಸವಣ್ಣವರು ಹೇಳ್ತಾರೆ. ಈ ಸಂಕಲ್ಪದ ಬೀಜ ಯಾವತ್ತೂ ಅದಮ್ಯ ಮತ್ತು ಅದ್ಭುತ. ಇದನ್ನು ನಾವು ಯಾವತ್ತೂ ತಿಳ್ಕೊಳ್ಬೇಕು. ವಾಸ್ತವವಾಗಿ ಅದಮ್ಯ ಚೇತನ ಅನ್ನೋದಿದೆಯಲ್ಲ, ಇದು ಯಾವತ್ತೂ ತಾನು ತನ್ನ ತನವನ್ನು ಬಿಟ್ಕೊಡದೇ ಇರತಕ್ಕಂಥ ಒಂದು ಅದ್ಭುತ ದೈವಿ ಶಕ್ತಿ. ಆ ಶಕ್ತಿಯನ್ನು ಆಧರಿಸಿ ನಾವೆಲ್ಲ ಮುಂದುವರಿಯೋಣ ಅಂತ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವರಿಗೂ ಶುಭವಾಗಲಿ.